ವಚನದಲ್ಲಿ ವಾಕ್ಸಮರ ಮಾಡಿದ ಅರಣ್ಯ ಅಧಿಕಾರಿ ಶಿವಾನಂದ್ ವಿರುದ್ಧ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಯಭಾಗ ಮತಕ್ಷೇತ್ರದ ಶಾಸಕರಿಗೆ ಏಕವಚನದಲ್ಲಿ ವಾಕ್ಸಮರ ಮಾಡಿದ್ದ ಅರಣ್ಯ ಅಧಿಕಾರಿ ಶಿವಾನಂದ್ ನಾಯಕ್ವಾಡಿ ವಿರುದ್ಧ ಗೋಕಾಕದಲ್ಲಿ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಅಧಿಕಾರಿಯ ಭಾವಚಿತ್ರಕ್ಕೆ ಚಪ್ಪಲಿ ಏಟು, ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಮೊನ್ನೆ ರಾಯಭಾಗ ಶಾಸಕ ದುರ್ಯೋಧನ ಐಹೊಳೆಗೆ ಆವಾಜ್ ಹಾಕಿ ಮಾತನಾಡಿದ್ದ ಅಧಿಕಾರಿ, ಗೋಕಾಕ್ ನಗರದ ಬಸವೇಶ್ವರ ವೃತ್ತದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ದಲಿತ ಪರ ಸಂಘಟನೆಗಳ ನೂರಾರು ಕಾರ್ಯಕರ್ತರು ಸೇರಿ ಮಾನವ ಸರಪಳಿಯನ್ನು ನಿರ್ಮಿಸಿ ಪ್ರತಿಭಟನೆ ಮಾಡಿದ್ದಾರೆ. ಬಸವೇಶ್ವರ ವೃತ್ತದಿಂದ ಅರಣ್ಯ ಇಲಾಖೆಯವರೆಗೆ ತೆರಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂತರ ತಹಶೀಲ್ದಾರ್ ಮುಖಾಂತರ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಮನವಿಯನ್ನು ಸಲ್ಲಿಸಿದರು.
ನುಂಗಿ ನೀರು ಕುಡಿದ್ರ ತುಡುಕ್ ನಾಯಕ್ ನಾಯಕರಿಗೆ, ದಲಿತ ವಿರೋಧಿ ಫಾರೆಸ್ಟ್ ನಾಯಕರಿಗೆ.
ಎಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ, ತತ್ಕ್ಷಣದಿಂದ ಈ ವ್ಯಕ್ತಿ ಆ, ಅಮಾನತಾಗಬೇಕು, ಅವನ ಮೇಲೆ ತನಿಖೆ ಆಗಬೇಕು. ಈಗಾಗಲೇ ನಮ್ಮ ಗಮನಕ್ಕೆ ಬಂದ ರೀತಿಯಲ್ಲಿ ಏನಪ್ಪಾ ಅಂತಂದ್ರೆ, ತನ್ನ ವೈಯಕ್ತಿಕ ಒಂದು ತಾಲೂಕಿನೊಳಗೆ ಸುಮಾರು ಆಸ್ತಿ ಪಾಸ್ತಿ ಮಾಡಿದಾನೆ. ಆ ಜೊತೆಗೆ ಅಲ್ಲಿ ಅನೇಕ ಕ್ರಷರ್ಗಳು, ಅಂದ್ರೆ ಜಲ್ಲಿಕಲ್ಲ ಎಂ ಸ್ಯಾಂಡ್ ಮಾಡುವಂತ ಮತ್ತು ಆ ಜಲ್ಲಿಕಲ್ಲ ಮಾಡತಕ್ಕಂತ ಅನೇಕ ಸ್ಟೋನ್ ಕ್ರಷರ್ಗಳನ್ನು ಹೊಂದಿದ್ದಾನೆ ಅನ್ನುವಂತ ಸಂಗತಿ ನಮಗೆ ಮಾಹಿತಿ ಇದೆ. ಆ ಜೊತೆಗೆ ದಿನಾಲು ಎರಡು ಮೂರು ಲಕ್ಷ ರೂಪಾಯಿ ಆದಾಯ ಅವನಿಗೆ ಆ ಆ ವಾಮ ಮಾರ್ಗದಿಂದ ಬಂದು ಅವನ ಕೈ ಸೇರ್ತಿರುವಂತ ಮಾಹಿತಿ ನಮಗಿದೆ. ಒಬ್ಬ ಜನಸಾಮಾನ್ಯರ ಒಂದು ಮಾತಿನ ಪ್ರಕಾರ ಇಂಥ ಮಾಹಿತಿ ನಮಗೆ ಸಿಕ್ಕಿದ ಮೇಲೆ ಈ ಸರ್ಕಾರ ಈ ಅಧಿಕಾರಿಯನ್ನ ಯಾಕೆ ಇಟ್ಕೊಂಡು ಕೂತಿದಾರೆ ಗೊತ್ತಿಲ್ಲ. ಆ ಅಂತ ಅಧಿಕಾರಿ ಮೇಲೆ ದಯವಿಟ್ಟು ತನಿಖೆ ಆಗಬೇಕು. ಅವನ ಆಸ್ತಿಯ ಮೂಲ, ಅವನ ಆದಾಯದ ಮೂಲ ಅದು ಭ್ರಷ್ಟತೆಯಿಂದ ಕೂಡಿದೆಯೋ ಹೇಗೆ ಕೂಡಿದೆ ಅನ್ನೋ ತನಿಖೆ ಆಗಿ ಆ ಅವನಿಗೆ ಸೊಕ್ಕ ಬರ್ಲಿಕ್ಕೆ ಅದೇ ಕಾರಣ ಇರಬಹುದು. ಅದಕ್ಕೋಸ್ಕರವಾಗಿ ಒಬ್ಬ ಶಾಸಕರಿಗೆ ಆ, ಯಾವ ರೀತಿಯಾಗಿ ಮಾನವೀಯತೆ ದೃಷ್ಟಿಯಿಂದ ಮಾತನಾಡಬೇಕು, ಮಾತನಾಡುವಂತ ಭಾಷೆಯನ್ನ ನಾವು ಅರ್ಥ ಮಾಡಿಕೊಳ್ಳುವಾಗ ಅವನಲ್ಲಿ ಸೊಕ್ಕು ತುಂಬಿಕೊಂಡಿದೆ. ಅವನು ಈ ಸ್ಥಾನದಲ್ಲಿ ಇದ್ದುಕೊಂಡು ಜನರ ಸೇವೆ ಮಾಡ್ತಕ್ಕಂಥ ಯೋಗ್ಯತೆ ಅವನಿಗೆ ಇಲ್ಲ. ಅವನನ್ನ ತತ್ಕ್ಷಣದಲ್ಲಿ ಅಮಾನತ್ ಮಾಡ್ಬೇಕು ಅಂತ ಒಂದು ಒತ್ತಾಯದೊಂದಿಗೆ ಈ ಗಳಿಗೆಯಲ್ಲಿ ಇಲ್ಲಿ ಸೇರಿ ಬಂದಿರುವಂತ ನಮ್ಮೆಲ್ಲ ಬಂಧುಗಳಿಗೆ ವಂದಿಸಿ ಮಾತನಾಡಿ ಡಿಸಿಎಫ್ ಆಫೀಸ್ ಅನ್ನ ಲಾಕ್ ಮಾಡಿ ಹೊರಗಡೆ ಧರಣಿ ಕೂತಿದ್ದೇವೆ. ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ದಿವಸದಲ್ಲಿ ಸನ್ಮಾನ್ಯ ರಾಯಬಾಗ್ ಶಾಸಕರಾಗಿರ್ತಕ್ಕಂಥ ಶಿವಾನಂದ್ ನಾಯಕ್ವಾಡಿ ಈತನು ತನ್ನ ಅಧಿಕಾರದ ಮತ್ತಿನಿಂದಾಗಲಿ ಅಥವಾ ಕುಡಿದ ಮತ್ತಿನಿಂದಾಗಲಿ ಅಥವಾ ತನಗೆ ದುರ್ಭಾಷೆಯನ್ನು ಬಳಸಿದಾರೋ ಆ ದುರ್ಭಾಷೆಯನ್ನ ನಾವು ಈ ದಿವಸದಲ್ಲಿ ನಾವು ಖಂಡಿಸ್ತೇವೆ. ಯಾಕಂತಂದ್ರೆ ಶಿವಾನಂದ ಅವರೇ, ನೀವು ಯು ಪಿ ಎಸ್ ಸಿಯಲ್ಲಿ ಪಾಸ್ ಆಗಿ I F S ಪದವಿಯನ್ನು ಪಡ್ಕೊಂಡು ಒಂದು ಗೋಕಾಕ್ ಉಪಜಿಲ್ಲೆಗೆ ಒಬ್ಬ ಅಧಿಕಾರಿಯಾಗಿ ಬಂದಂತವರು ಸಾರ್ವಜನಿಕರೊಂದಿಗೆ ಹೇಗೆ ವರ್ತಿಸಬೇಕು, ಕಚೇರಿಯ ಸಿಬ್ಬಂದಿಯವರಿಗೆ ಜೊತೆಯಲ್ಲಿ ಹೇಗೆ ವರ್ತಿಸಬೇಕು, ಒಬ್ಬ ಸಾಮಾನ್ಯ ಜನಪ್ರತಿ ಪ್ರತಿನಿಧಿಗಳ ಜೊತೆಗೆ ಹೇಗೆ ವರ್ತಿಸಬೇಕು, ಅದ್ರ ಜೊತೆಗೆ ಒಂದು ವಿಧಾನಸಭೆಯನ್ನ ಪ್ರತಿನಿಧಿಸ್ತಕ್ಕಂತ ಒಬ್ಬ ಶಾಸಕರ ಜೊತೆಗೆ ಯಾವ ರೀತಿ ವರ್ತಿಸಬೇಕು, ನಿಮ್ಮ ಭಾಷೆ ಉಪಯೋಗಿಸಬೇಕನ್ನುವಂತ ಒಂದು ಸಾಮಾನ್ಯ ತಿಳುವಳಿಕೆ ನಿಮ್ಮಲ್ಲಿಲ್ಲ. ನೀವು ಯಾವ ಸ್ಥಾನಮಾನ ಹೊಂದಿದ್ದೀರಿ ಆ ಸ್ಥಾನಮಾನಕ್ಕೆ ನೀವು ಅಯೋಗ್ಯರಾಗಿದ್ದೀರಿ ಅಂತ ಅಂತ ಹೇಳುವಂತ ಮಾತನ್ನ ಹೇಳಕ್ ಬಯಸ್ತೇನೆ. ವಿದ್ಯಾ ವಿನಯೇನ ಶೋಭಿತೆ ಅನ್ನುವಂತ ಒಂದು ಶ್ಲೋಕ ಇದೆ, ಒಂದು ನಾ ಒಂದು ಗಾದೆ ಮಾತಿದೆ. ಯಾವ ವ್ಯಕ್ತಿ ವಿದ್ಯೆ ಹೊಂದಿರ್ತಾನೋ ಆ ವಿದ್ಯೆ ಹೊಂದಂತ ಭಾಷೆಯಲ್ಲಿ ಅವನ ವಿದ್ಯೆಯ ಆಳ, ಆ ವಿದ್ಯೆ ಹೊಂದಿರತಕ್ಕಂತ ಅವನ ಒಂದು ಕ್ರಿಯೆಯಲ್ಲಿ ಆ ವಿದ್ಯೆಯ ಆಳ ಅಡಕಾಗಿರ್ತದೆ. ಆದ್ರೆ ನೀನು ಯಾವ ವಿದ್ಯೆ ಹೊಂದಿದೀಯಾ, ನಿನ್ನ ಬಾಯಿಂದ ಬರ್ತಕ್ಕಂಥ ಭಾಷೆ ಅಂತದಂತ ನೋಡಿದರೆ ಖಂಡಿತವಾಗಿಯೂ ನೀನೇನು ನ್ಯಾಯವಾಗಿ U P S C pass ಮಾಡಿಲ್ಲ, ಹಿಂಬಾಗಿಲಿಂದ ನೀವು U P S C pass ಮಾಡಿ ಈ ಒಂದು ಅಧಿಕಾರವನ್ನ ಹಿಡ್ಕೊಂಡಿದ್ದಾನೆ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾಯಕವಾಡಿ ಅವರೇ, ನೀವೊಬ್ಬ ನಿಷ್ಠಾವಂತ ಅಧಿಕಾರಿ ಎಂಬುದಾಗಿ.